ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು. ಪತ್ರ ವಿತರಿಸೇ ವಿತರಿಸಿ. ಎಲ್ಲ ಬಗರ್ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡಲೇಬೇಕು, ಕೊಡಲೇಬೇಕು.
ಬಗರುಕಂ ಸಾಗುವಳಿದಾರರಿಗೆ ಇಲ್ಲಿ ನಾವು ತಾಲೂಕು ಆಫೀಸ್ ಮುಂದೆ ಪ್ರತಿಭಟನೆ ಮಾಡ್ತಾ ಇದೀವಿ. ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ Ballari ಜಿಲ್ಲಾ ಸಮಿತಿ ವತಿಯಿಂದ Ballari ತಾಲೂಕಿನ ಮೂರುವರೆ ಸಾವಿರಕ್ಕೂ ಹೆಚ್ಚು ಅಪ್ಲಿಕೇಶನ್ ಬಂದಿದೆ. ಕಳೆದ ಐದಾರು ವರ್ಷಗಳಿಂದ ಅಪ್ಲಿಕೇಶನ್ ಹಾಕ್ತಾನೆ ಇದ್ದಾರೆ. ಬಟ್ ಇದುವರೆಗೂ Ballari ತಾಲೂಕಿನ ಬಗರುಕಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಿಲ್ಲ. ಇದು ನಮಗೆ ನಮ್ಮ ರೈತ ಸಂಘಟನೆ ಇದನ್ನು ಉಗ್ರವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ. ಯಾಕೆಂದ್ರೆ ಇವತ್ತು ಕಾನೂನು ಪ್ರಕಾರ ಒಬ್ಬ ರೈತ ಹತ್ತು ವರ್ಷ ಮೇಲ್ಪಟ್ಟು ಸಾಗುವಳಿ ಮಾಡಿದ್ರೆ ಅವ್ರಿಗೆ ಹಕ್ಕುಪತ್ರ ಕೊಡ್ಬೇಕೆಂಬುದು ನಿಯಮ ಇದೆ. ಆದ್ರೆ Ballari ತಾಲೂಕಿನ ಎತ್ತಿನಬೂದಾಳು, ಕೊರ್ಲುಗುಂದಿ, ಅರಗಿನದೋಣಿ, ಯಾಳಪಿ, ಕುಂಟ್ನಾಳು, ಕಗ್ಗಲ್ಲು, ಅಸುಂಡಿ ಸುತ್ತಮುತ್ತ ಹಳ್ಳಿ ರೈತರು, ಬಡ ರೈತರು ಎಪ್ಪತ್ತು ಎಂಬತ್ತು ವರ್ಷಗಳಿಂದ ಸಾಗುವಳಿ ಮಾಡ್ತಾ ಇದ್ರು ಇವ್ರಿಗೆ ಹಕ್ಕುಪತ್ರ ಕೊಟ್ಟಿಲ್ಲ. ಯಾಕೆ ವಿಳಂಬ ಮಾಡ್ತಾ ಇದ್ರಿ, ಯಾಕೆ ಬಡ ರೈತರಿಗೆ ತೊಂದರೆ ಕೊಡ್ತಿದ್ರಿ ಅಂತ ನಾವು ಕೇಳ್ತಾ ಇದೀವಿ. ಈ ಕೂಡಲೇ ಮಾನ್ಯ ತಹಸೀಲ್ದಾರ್ ಅವರು, ಮಾನ್ಯ ಎಂ ಎಲ್ ಎ ಅವರು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಉತ್ತರ ಕೊಡ್ಬೇಕು. ನಮ್ಮ ಬಡ ರೈತರಿಗೆ ಹಕ್ಕುಪತ್ರ ಕೊಡ್ಬೇಕಂತೇಳಿ ನಮ್ಮ ರೈತ ಸಂಘಟನೆ A K K M S ಆಗ್ರಹಿಸ್ತಾ ಇದೀವಿ. ಈ ಈ ಒಂದು ಸಂದರ್ಭದಲ್ಲಿ ಮಾನ್ಯ ತಹಸೀಲ್ದಾರ್ ಮನವಿ ಪತ್ರ ಕೊಡಕ್ ಬಂದಿದೀವಿ. ಅವ್ರು ಸೂಕ್ತ ಕ್ರಮ ತೆಗೆದುಕೊಂಡು ಆದಷ್ಟು ಬೇಗನೆ ನಮ್ಗೆ ಹಕ್ಕುಪತ್ರ ಸಿಗ್ಬೇಕಂತೇಳಿ ಅವ್ರಿಗೆ ನಾವು ಕೇಳ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ಇದೇನಾದ್ರು ಹಕ್ಕುಪತ್ರ ಕೊಡ್ಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟ ಹೋರಾಟಕ್ಕೆ A K K M S ಸಜ್ಜಾಗ್ಬೇಕಂತೇಳಿ ಹೇಳಕ್ ಇಷ್ಟಪಡ್ತಾ ಇದ್ವಿ. ನಿಯಮ ಪ್ರಕಾರ ಹತ್ತು ವರ್ಷ ಮೇಲ್ಪಟ್ಟು ಯಾರು ಸಾಗುವಳಿ ಮಾಡ್ತಾರೆ ಅವ್ರಿಗೆ ಭೂಮಿ ಹಕ್ಕುಪತ್ರ ಕೊಡ್ಬೇಕಂತ ನಿಯಮ ಇದೆ. ಆದ್ರೂ Ballari ತಾಲೂಕಲ್ಲಿ ಇಷ್ಟು ವರ್ಷ ಆದ್ರೂ ಯಾವ ಹಳ್ಳಿ ಒಬ್ಬ ರೈತರಿಗೂ ಹಕ್ಕುಪತ್ರ ಕೊಟ್ಟಿಲ್ಲ. ಸೊ ಇವತ್ತು ಬೇರೆ ಬೇರೆ ತಾಲೂಕಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಷ್ಟೋ ರೈತರಿಗೆ ಹಕ್ಕುಪತ್ರ ಕೊಟ್ಟಿದೆ. ಕಂಪ್ಲಿಯಲ್ಲಿ ಕೊಟ್ಟಿದ್ದಾರೆ, Hospete ಕೊಟ್ಟಿದ್ದಾರೆ. ಆದ್ರೆ Ballari ಯಲ್ಲಿ ಯಾಕೆ ಹಕ್ಕುಪತ್ರ ಕೊಟ್ಟಿಲ್ಲ? ಸೊ ಬಡ ರೈತರು ಇವರು ಅನ್ಸಲ್ಲ, ಯಾಕೆ ಬೇರೆ ತಾಲೂಕಲ್ಲಿ ಮಾತ್ರ ಬಡವರಿದ್ದಾರ, ನಮ್ಮ Ballari ತಾಲೂಕಲ್ಲಿ ಬಡವರಲ್ಲ ಅಂತ ಕೇಳ್ಬೇಕಾಗಿದೆ. ಈ ಕೂಡಲೇ ಮಾನ್ಯ ತಹಸೀಲ್ದಾರ್ ಅವರು, ಎಂ ಎಲ್ ಎ ಅವರು, ಏನ್ ಎಲ್ ಜಿ ಸಿ ಕಮಿಟಿ ಆಗಿದೆ, Ballari ತಾಲೂಕಲ್ಲಿ ಎಲ್ ಜಿ ಸಿ ಕಮಿಟಿ ಆಗಿದ್ದಿಲ್ಲ. ನಾವು ಹೋರಾಟ ಮಾಡಿದ್ಮೇಲೆ ಈಗ ಭೂ ಮಂಜೂರ ಸಮಿತಿ ರಚನೆ ಆಗಿದೆ. ಆದ್ರೆ ಭೂ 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 ಮಂಜೂರ ಸಮಿತಿ ರಚನೆ ಆದ್ರೂ ಯಾಕೆ ಇವತ್ತು ಹಕ್ಕುಪತ್ರ ಕೊಡ್ತಾರೆ ಇವರು? ಸೊ ನಮ್ಮ ಸಂಘಟನೆ ಎ ಕೆ ಕೆ ಎಂ ರೈತ ಸಂಘಟನೆ ಆಗ್ರಹಿಸ್ತಾ ಇದ್ವಿ, ಯಾವುದೇ ವಿಳಂಬ ಮಾಡದೇ ಯಾವ ಸಬೂಬು ಹಕ್ಕುಪತ್ರ ಕೊಡ್ಬೇಕು. Ballari ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಪ್ಲಿಕೇಶನ್ ಹಾಕಿರ್ತ ಅಪ್ಲಿಕೇಶನ್ ಬಂದಿದ್ದಾವೆ. ಆದ್ರೆ ಇವತ್ತುವರೆಗೆ ಯಾವ ಬಡ ರೈತ ಹಕ್ಕುಪತ್ರ ಕೊಟ್ಟಿಲ್ಲ. ಈ ಕೂಡಲೇ ಎಲ್ ಜಿ ಸಿ ಕಮಿಟಿ ರಚನೆ ಆಗಿದೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.